ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ.
ಗಿಡ ಏನ್ ಯೂಸ್ ಐತ್ರಿ?
ಇದು ಬೇವಿನ ಗಿಡ ಏನ್ ಮಾಡ್ತೈತ್ರಿ, ಇದ್ರದ್ದು ಕಾಯಿ ನಾವು ಆರಿಸ್ಕೊಂಡ್ರಿ ಇವನ್ನ, ಈ ಬೇವಿನ ಕಾಯಿ ಐತಲ್ರಿ ಇದು, ಈ ಕಾಯಿ ಆರಿಸ್ರಿ ಇದನ್ನೆಲ್ಲ ಹಿಚಿಕೆ ತೊಳೆದ ಇದ್ರ ಒಳಗಿಂದ ಎಲ್ಲ ಇದನ್ನ ತೊಳೆದ ಬೀಜ ಆ ತೊಳೆದ್ ಒಣಾಕಿ ಇದನ್ನ ಇದನ್ನ ಬಳಸ್ತೀವ್ರಿ ಇದಕ್ಕೆ ಔಷಧಕ್ಕೆ ರೀ.
ಹ್ಮ್ ಹ್ಮ್ ಮನ್ಯಾಗ ನೀವು ಏನ್ ಔಷಧ ಮಾಡ್ತೀರಿ?
ಹ್ಞೂ ರೀ. ಅಂದ್ರೆ ಇದನ್ನ ಅರತೀವ್ರಿ ಕಲ್ಲಾಗ, ಅರದ ತುಳುವನ್ ಒಲ್ಯಾಗ ಹಾಕಿ ಹಿಂಡಿ ಅದ್ರ ರಸ ಬರಾನ ಅದನ್ನ ನಾವು ಕಾಯಿಪಲ್ಯ ಹಾಕೋದು ಸ್ಪ್ರೇ ಮಾಡ್ತೀವ್ರಿ.
ಹ್ಮ್ ಹ್ಮ್ ಓ, ಸ್ಪ್ರೇ ತರ.
ಹಾ, ಇದು ನವಕ್ರಾನ ಎಂಡೋಸಲ್ಫಾನ್ ರೋಗರ ಅದು ಅತ್ತಾರಲ್ರಿ, ಅಂತ ಎಣ್ಣೆ ಬದ್ಲಿ ಇದನ್ನ ಬೇವಿಂದ ರಸ ತಯಾರು ಮಾಡಿ ಯೂಸ್ ಮಾಡ್ತೀವ್ರಿ.
ಹ್ಮ್ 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 ಹುಳ ಅದು ಬೀಳದೆ ಇರಂಗ.
ಹಾ ಹಾ ಹುಳ ಬರ್ಲಾರ್ದಂಗ ಇದು ಕಾಪಾಡ್ತತ್ರಿ.
ಹ್ಮ್ ಓ ಅದಕ್
ಆದ್ರ ಏನ್ ಮಾಡುದ್ರಿ, ಇದನ್ನ ಮೊದಲು ಬೆಳಿ ಹುಟ್ಟಿದ್ಗಳನ್ನ ಚಾಲು ಮಾಡೋದ್ರಿ. ಅಂದ್ರ ಬಿದ್ದಿಂದ ಇದಕ್ಕ ಅದನ್ನ ಆ ಹುಳ ಸಾಯಿ ಬಿಡುವಟ್ ಶಕ್ತಿ ಕಡಿಮೆ ರೀ ಇದಕ್ಕೆ.
ಹಾ ಸಾಯದ ಕಡಿಮೆ ಇರ್ತೈತಿ. ಹಾ ಹಾ ಹಾ
ಮೊದಲನ ಬರ್ಕೊಡಲ್ದಂಗ ದೂರ ಇಡ್ತತ್ರಿ. ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಇದನ್ನ ಆಕಳ ಗೋಮೂತ್ರ ಮತ್ತ ನಾವು ಆಕಳದ ಮಜ್ಜಿಗೆ, ಇದು ಆಕಳದ ಮಾಂಸ ಇಂಥವೆಲ್ಲ ಕಡಿತೀವ್ರಿ.
ಹಾ ಹಾ ಹ್ಮ್ ಹ್ಮ್
ಬ್ಯಾರಲ್ಗಳು ಅದಾವಲ್ರಿ ಅಲ್ಲಿ.
ಹಾ ಅದ್ರಾಗೆಲ್ಲ ಮಿಕ್ಸ್ ಮಾಡ್ತೀರಿ.
ಹಾಂ, ಅಲ್ಲಿ ಬ್ಯಾರಲ್ ಬಾವಿ ಮ್ಯಾಗ ಬ್ಯಾರಲ್ ಇದ್ವಲ್ರಿ, ಆ ಬ್ಯಾರಲ್ದಾಗ ಎಲ್ಲ ಅವನ್ನ ನೆನಿಟ್ಟ ಅದ್ರೊಳಗಿಂದ ಸೋಸಿ ಅದನ್ನ ತೆಗೆದ ಸ್ಪ್ರೇ ಮಾಡ್ತೀವ್ರಿ.
ಒಟ್ಲೆನ ಈ ಹೆಂಗ್ ಔಷಧ ಹೊಡಿತಾರ ಹಂಗ ಅದನ್ನ ತುಂಬಿ ನೀವು ಹೊಡಿಯೋದು.
ಹ್ಞೂ ಹಾಂ, ಹಂಗೆ ಅದನ್ನ ಸ್ಪ್ರೇ ಮಾಡ್ತೀವ್ರಿ. ಹಾಂ, ಇದು ಏನು ಗೀರ್ ಆಕಳದಂತ್ರು ಹೇಳಿ ಮಾಡಿಸಿದ್ದ ಔಷಧ ರೀ ಅದರ ಗೋಮೂತ್ರ.
ಹ್ಮ್ ಹ್ಮ್ ಹ್ಮ್
ಹಾಂ ರೀ, ಅದೊಂದು ಅದನ್ನ ಮತ್ತು ಇದು ನಮ್ಮ ಜವಾರಿ ಆಕಳದ ಎಲ್ಲ ಹಾಕಿ ಅವನ್ನೆಲ್ಲ ಕಡಿತೀವ್ರಿ.
ಈ ಬರೀ ನಿಮ್ ಹತ್ರ ಎಷ್ಟ್ ಅದಾವ್ರಿ ಜವಾರಿ ಆಕಳ?
ಜವಾರಿ ಆಕಳ ಒಂದು ನಾಲ್ಕು ಅದಾವ್ರಿ.
ನಾಲ್ಕು ಅದಾವ.
ಹ್ಞೂ ರೀ.
ಅವ ಸುಮ್ ಅವ ಪೀಳಿಗೆನ ಮುಂದುವರ್ಸ್ಕೊಂಡ್ ಅವ್ ಮಕ್ಳನ್ನ ಎಲ್ಲ.
ಹಾಂ ಹಾಂ ಹಂಗ ಹಾಂ ಹಾಂ ರೀ. ಹಾಂ
ಅಂದ್ರ ಒಂದು ಫುಲ್ ಎಷ್ಟು ಅಲ್ಲಿ ನಿಮ್ ಮನಿ ಎಂಟ್ರಿಯಿಂದನೇ ಒಂದು ಘಮ್ ಅಂತ ಆ ಸ್ಮೆಲ್ ರೀ.
ಹಾಂ ರೀ. <laughs> ಹಾಂ ರೀ.
ಆ ಯಾವ ಸೇಂಟ್ ಹಾಕಿದ್ರು ಬರಲ್ ಬಿಡ್ರಿ ಅದು.
ಹಾಂ
ಹಾ, ಆ ತರ ಒಂದು ವಾಸನೆ ನಮ್ಗೆ.
ಹಾಂ ರೀ.
ಅದಕ್ಕೆ ಅಷ್ಟೋತನ ಅಲ್ಲೇ ನಿಂತ್ಕೊಂಡ್ ಆ ವಾಸನೆ ತಗೊಂಡಿದ್ ನಾವ್. ಒಳಗ್ ಕರೆದ್ರ ಅವ್ರ ಅಕ್ಕಾರ ಆಮೇಲೆ ಬರ್ತೀವ್ರಿ ಅಂತ ಹೇಳಿದ್ದು.
ಹಾಂ ರೀ.
ಹ್ಮ್
ಆಕಳದ ದನದ್ದು ಇದು ಐತ್ರಿ, ಅದು ತಿಳಿದವ್ರಿಗೆ ತಿಳಿದೈತ್ರಿ, ತಿಳಿಲ್ದವ್ರಿಗೆ ಏನಾಗೈತಿ ಅದೇನ ಹಿಂಗ ಈಗಿನ ವಾತಾವರಣಕ್ಕೆ ಹಂಗ ಐತ್ರಿ.
ಹಾ ಅದ್ ಇನ್ನೊಂದ್ ಯಾವ್ದೋ ಆಕಳ ಬರ್ತೈತಲ್ರಿ ಜರ್ಸಿ.
ಹ್ಞೂ ಹಾಂ, ಜರ್ಸಿ ಆಕಳ ಕಟ್ಟಬಾರ್ದ್ರಿ.
ಹಾ
ಜರ್ಸಿ ಆಕಳ್ರಿ ಹೆಬ್ರೇಡ್ ಬಾಳಿಕಾಯಿ ಯೋಗ್ಯ ಅಲ್ರಿ ಅವು.
ಹ್ಮ್ ಓ ಹೋ ಹೋ ಹೋ
ಹ್ಞೂ ಅಂದ್ರೆ ಈಗ ಏನು ಸುಮ್ಮ ಜನರಿಗೆ ಈ ಜನಸಂಖ್ಯೆ ಹೆಚ್ಚಾಗಾನ ಹಂಗ ಅದನ್ನ ಹುಟ್ಸ್ಯಾರಿ.
ಹ್ಮ್ ಹಾ
ಅದು ಭೂಮಿ ಇದ್ರಲಿಂತ್ರ ಹಿಂಗ
ಅದ್ರ ಸೆಗಣಿ ಅದು ಯೂಸ್ ಆಗೋದೇ ಇಲ್ಲ.
ಏನು ಗಾ ಇದಲ್ರಿ ಅದು.
ಹುಳಾನ ಆಗ್ತಾವ ಅಂತಾರ.
ಅದನ್ನ ನಾವು ಬೆಂಗಳೂರಿಗೆ ಇದ್ರ ಬಗ್ಗೆ ಟ್ರೈನಿಂಗ್ ಹೋಗಿದ್ದೀವ್ರಿ.
ಹ್ಮ್
ಆ ಎಚ್ ಎಫ್ ಆಕಳ ಇತ್ತಂದ್ರೆ ಬಿಟ್ಟು ಹೊಡಿ ಅಂದಾರ್ರಿ ಅವ್ರು.
ಹ್ಮ್
ಮನ್ಯಾಗ ಕಟ್ಟಬೇಡ್ರಿ, ಬಿಟ್ಟು ಹೊಡಿ ಅಂದ್ರ ಅವ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದ್ರದ್ದು ಸಗಣಿನೂ ಭೂಮಿಗೆ ಯೋಗ್ಯ ಅಲ್ಲ, ಮುಂದೆ ಅದ್ರ ಗೋಮೂತ್ರನೂ ಯೋಗ್ಯ ಅಲ್ಲ, ಅದ್ರ ಹಾಲಂತೂ ಮೊದ್ಲ ಉಪಯೋಗ ಇಲ್ಲ.
ಹ್ಮ್ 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 ಹ್ಮ್.
ಮತ್ ಇವ್ ನಮ್ಗೆಲ್ಲ ಅವ ಜರ್ಸಿ ಹಾಕದ ಹಾಲ್ ಕುಡಿತೀವಲ್ಲ,
ಈಗ ಹಾ ಅವ ಅಂದ್ರ ಅದ ಅವ್ರ ಹೆಂಗ್ ಹೆಂಗ್ ಏನ್ ಮಾಡಿ ನಮಗ್ ಇದನ್ನ ಮಾಡ್ತಾರೋ ಅದು ಗೊತ್ತಾಗೋದಿಲ್ರಿ. ಅದ್ರಾಗಿಂದ ಹಾ ಆದ್ರ ಅದು ನಮ್ಮಲ್ಲೇ ಹಿಂಡಿ ನಾವ ಕುಡಿಯಾಕ ಹೋದ್ರ ತಿನ್ನಾಕ ಹೋದ್ರ ಒಟ್ಟ ರುಚಿ ಹತ್ತಂಗಿಲ್ರಿ ಅದು.
ಪ್ಯಾಕೆಟ್ ಹಾಲ್ ಕುಡಿಯೋರ್ ನಾವು. ಹ್ಮ್
ಮತ್ತ ಅದು ಹೋಗಿ ಹೊಳ್ಳಿ ಪ್ಯಾಕೆಟ್ ಆಗಿ ಬರೋಕ ಅಟ್ ರುಚಿ ಆಗಿ ಬರ್ತೈತಿ. ಅದ್ ಏನ್ ದೇವ್ರ ಐತಿದ್ ಮಾತ.
ಖರೇನೆ.
ಮತ್ತ ಅದ್ರಾಗ ಹಸಿದ ಬೆಣ್ಣೆ ತಕ್ಕೊಂಡಿರ್ತಾರ ಹಾಲ್ನ್ಯಾಗಿಂದತ್ರಿ.
ಎಲ್ಲ ಎಲ್ಲ
ಮತ್ತ ಎಲ್ಲಾ ತೆಗದ ನಮಗ ಅಟ್ ರುಚಿ ಮಾಡಿ ಕಳಿಸ್ತಾರ್ರಿ ಅವ್ರು.
ಹೌದು.
ಅದ ಮತ್ತ ಅದ್ ನಮಗ್ ಹೆಂಗ್ ಏನ್ ಹೇಳಾಕ್ ಬರ್ತೈತ್ರಿ ಅದನ್ನ ಏನ್ರಿ.
ನಿಜವಾಗ್ಲೂ ಈಗ ನನ್ ಜೀವನ ನೆನ್ಸ್ಕೊಂಡ್ರ ಭಯ ಶುರು ಆಗ್ಬಿಟ್ಟೈತಿ, ಏನೇನ್ ತಿನ್ನಾತೀವಿ ವಿಷ ನಾವು ಅಂತ.
ಹಾ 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 ಏನು ಹಾ ಉಪಯೋಗ ಇಲ್ರಿ.
ಹಾ
ಸುಳ್ಳ ಏನೋ ಹೇಳಿ ಏನೋ ಮಾಡಿರ್ತಾರತಾರಲ್ರಿ. ನಮ್ ಇಡೀ ಭಾರತ್ ದೇಶ ಅಂದ್ರ ಇಡೀ ಇದಕ್ಕನ ಹಾಲ ಇಂಥದ್ ಎಣ್ಣೆ ಸಾಲು ಮಾತಲ್ರಿ. ಗಾಂಧಿ ಎಣ್ಣೆರ ಏನ್ ಅದು ಏನು ಉಪಯೋಗ ಇಲ್ರಿ. ಮತ್ತ್ ನಾವ್ ಹಿಂಗಾಗಿ ನಾವು ಮನ್ಯಾಗನ ಎಣ್ಣೆ ಮಿಷನ್ ಐತ್ರಿ ನಮ್ದು.
ಗಾಣ ಓ ಹಾ ಹ್ಮ್
ಹಾ ನಮ್ ಪುರ್ತ್ಯಾಗ ನಾವು ಶೇಂಗಾದ ಕಾಳು ಒಡದ ಕಾಳ ಎಟ್ ನಾವು ಒಂದ್ ವರ್ಷಕ್ಕೆ ಎಟ್ ನಮ್ಗೆ ಶೇಂಗಾ ಹತ್ತಾವು, ಕುಸಿಬಿ ಹತ್ತಾವು, ಇಂಥವನ್ನೆಲ್ಲ ಬೆಳ್ಕೊತೀವ್ರಿ.
ಹ್ಮ್ ಹ್ಮ್
ಬೆಳೆದ ಧಾರವಾಡ ಕೃಷಿ ಮೇಳಕ್ಕೆ ಹೋದಾಗ ಇಪ್ಪತ್ನಾಲ್ಕು ಸಾವಿರ ಕೊಟ್ಟ ಹಾ ಮಿಷನ್ ತಂದೀವ್ರಿ.
ಹ್ಮ್ ಮಷಿನ್ ತಂದಿರಿ. ಹ್ಮ್
ಅದ್ರಾಗ ನಮ್ಗೆ ಏಟ್ ಬೇಕಾಟ್ ಎಣ್ಣೆ ತಕ್ಕೋತೀವ್ರಿ.
ಈಗ ಮನ್ಯಾಗ ಅದ್ನ ಮಾಡ್ತೀರಿ ನೀವು?
ಹಾ ಮನ್ಯಾಗ ಅದನ್ನ ಮಾಡ್ತೀವ್ರಿ.
ಹ್ಮ್ ಹ್ಮ್
ಹಾಂ ಎಣ್ಣೆದ ಮೇನ್ ಐತ್ರಿ ಮೊದಲು ಎಣ್ಣೆಯಾಗನ ಕೆಟ್ಟೈತ್ರಿ ಕೆಲಸ. ಎಣ್ಣೆ ಚಲೋ ಇಲ್ರಿ ಈಗ.
ಈಗ ನಾವು ಗಾಣದ ಎಣ್ಣೆ ಅಂತ ತರ್ತೀವ್ರಿ, ಒಂದನೇ ಸಲ ಗಮ್ ಅಂತಿರ್ತೈತಿ, ಎರಡನೇ ಸಲ ಹೋರಿ ಅದು ವಾಸನೆ ಇರುದಿಲ್ಲ.
ಹ್ಞೂ ಇದು ಏನು ಇಲ್ಲ ಇಲ್ರಿ ಅದ್ರಾಗ.
ಹ್ಮ್
ಹಂಗಾರಿ ಎಲ್ಲಿ ಸಾಲು ಮಾತ ಇದು. ಹಿಂಗಾಗಿ ನಾವೆಲ್ಲ ಅದನ್ನ ಮನ್ಯಾಗನ ಎಣ್ಣೆ ತಕ್ಕೋತೀವಿ.
ಹ್ಮ್
ಹ್ಞೂ ರೀ. ಹಾಂ ರೀ. ಹಾಂ ರೀ.
ಇದು ಶೇಂಗಾ ಹೊಲ.
ಹಾಂ ಶೇಂಗಾ ಹೊಲ ರೀ ಇದು.
ಹ್ಮ್ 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 ಓ, ನೀವ ಬೆಳೆದು ನೀವ ಎಣ್ಣಿ ತೆಗದ್ ನೀವ ಊಟ ಮಾಡೋದು.
ಹಾಂ ರೀ. ಹ್ಞೂ ಹಾಂ ಹಾಂ ಊಟ ಮಾಡೋದು ರೀ ಶೇಂಗಾ ರೀ ಇದು.
ಹಾ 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 ಇನ್ನ ಈಗಿನ ಬರಾತತಿ.
ಹಾಂ ರೀ. ಹಾಂ ರೀ. ಹಾಂ ಅದು ಆಚೆ ಕಡೆ ಅದು ಕಬ್ಬು ರೀ.
ಹ್ಮ್
ಅದು ಮಲ್ಚಿಂಗ್ ರಾವದಿ ಹಂಗೆ ಐತ್ರಿ, ರಾವದಿನ ಸುಟ್ಟಿಲ್ಲ ರೀ.
ಹಾ ಹಾ ಇವು ತೆಂಗಿನ ಗಿಡಗಳು ಅಷ್ಟು.
ಹ್ಞೂ ತೆಂಗಿನ ಗಿಡ ರೀ ಒಟ್ಟು. ಹ್ಞೂ ಸಾಲು ಹಿಡ್ದ ರೀ.
ಹ್ಮ್ ಸುತ್ತಲೂ.
ಮತ್ತು ಅದ್ರಾಗ ಕರಿಬೇವಿನ ಗಿಡಗಳು ಅದಾವೆ ರೀ.
ಹಾ
ಮತ್ತು ಸೀತಾಫಲ ಅದಾವ, ಪೇರು ಗಿಡ ಅದಾವ, ಹಿಂಗೆ ಎಲ್ಲ ಥರ ಇದೈತ್ರಿ.
ಹಾ
ಹ್ಞೂ ಹಾಂ ರೀ.
ಅದ ಎಣ್ಣಿಗ್ ಬೇಕಾದ ಶೇಂಗಾ ಹಾಕಿ ಇದು ಕುಸಿಬಿ ಅದು ಓ, ಅದ ಬ್ಯಾಸ್ಗಿ ಬೆಳಿ.
ಕುಸಿಬಿ ಬ್ಯಾಸ್ಗೆ ಒಳಗೆ ಹಾಕಿರ್ತೀವಿ ರೀ. ಹಾಂ ಹಾಂ ಬ್ಯಾಸ್ಗೆ ಬೆಳೆ ರೀ.
ಹಾ ಹಾ
ಹಾಂ ರೀ. ಹಾಂ
ಒಟ್ಟು ಎಣ್ಣೆ ದಿನಸ ಎಷ್ಟ್ ಬೆಳಿತೀರಿ?
ಹಾಂ ಕರಿ ಎಳ್ಳು ಬೆಳಿತೀವಿ ರೀ.
ಹಾ, ಹುಚ್ಚೆಳ್ಳು ಅಂತಾರಲ್ಲ.
ಹಾಂ ಹುಚ್ಚಾಳ ಅಂದ್ರೆ ಗುರಿಯಾಳ್ ರೀ.
ಹಾ, ಗುರೆಳ್ಳು. ಹಾ
ಗುರಿಯಾಳ್ ರೀ, ಕರಿ ಎಳ್ಳು ರೀ, ರೊಟ್ಟಿ ಹಚ್ತಾರಲ್ರಿ, ರೊಟ್ಟಿಗೆ ಹಚ್ಚು ಎಳ್ಳು ಹಾಕ್ತೀವಿ ರೀ.
ಹಾ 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 ಹಾ
ಅದನ್ನ ಮುಂದೆ ಕುಸಿಬಿ ಹಾಕ್ತೀವಿ ಬ್ಯಾಸ್ಗ್ಯಾಗ ರೀ. ಈಗ ಏನೈತಿ ಶೇಂಗಾ ಬ್ಯಾಸ್ಗಿನೂ ಹಾಕ್ತೀವಿ ರೀ, ಮಳೆಗಾಲನು ಹಾಕ್ತೀವಿ ರೀ.
ಇವ್ ಎಂತ ಡಬ್ಬು ಶೇಂಗನ ಗೆಜ್ಜೆ ಶೇಂಗಾ?
ಹಾಂ ಗೆಜ್ಜೆ ಶೇಂಗಾ ರೀ, ಗೆಜ್ಜೆ ಶೇಂಗಾ ರೀ. ಹಾಂ ರೀ.
ಹ್ಮ್, ಸೀತಾಫಲ ಇಲ್ಲ ಆಗ್ಯಾವ ನೋಡ್ರಿ, ಬಾಳ ಆಗ್ಯಾವ ಇದ್ರಾಗ.
ಹಾಂ ಸೀತಾಫಲ ಈಗ ಆಗ್ಯಾವ ರೀ.
ಹಾ, ಬಾಳ ಆಗ್ಯಾವ ಇದ್ರಾಗ.
ಹಾಂ ಹಾಂ ರೀ.
ಹ್ಮ್
ಸೀತಾಫಲ ಈಗ ಸೀಸನ್ ಬತ್ರಿ ಈಗ ಅದು.
ನಿಮ್ ಹೆಣ್ಮಕ್ಳು ತಿರುಗಿ ನೋವು ಹೊಟ್ಕೊ ತಗೊಂಡ್ ಹೊಂಟ್ರ ಅವ್ರು ಬಂದು.
ಹೊಂಟ್ರಿ ಅವ್ರು.
ಹ್ಮ್ ಇದೆಲ್ಲ ಇದು ರೇಷ್ಮೆ ಇದು.
ಹಾಂ, ರೇಷ್ಮೆ ಬೆಳೆ ರೀ ಇದು. ಹಾಂ, ಅರ್ಶಿನ ಐತ್ರಿ.
ಎಲ್ಲಿ?
ಹಾಂ ರೀ, ಅರ್ಶಿನ ಬೀಜ ಬೀಜ ರೀ ಅವು.
ಓ, ಇಲ್ಲಿ ಐತಲ್ಲ. ಹಾಂ, ತೆಗಿ ಆ ಕಡೆ.
ಹಾಂ ರೀ, ಇರಿ ಬಿದಾವ ತೆಗಿತಮ್ಮ, ಕಾಲಿಗೆ ಹತ್ತಿರ ಕಡಿತಾವ.
ಇದು ರೇಷ್ಮೆ ರೀ.
ಇದು ರೀ ಅರಿಶಿನ, ಅರಿಶಿನ ರೀ ಇದು.
ಓ, ಅರಿಶಿನ ಗಡ್ಡಿ. ಓ, ದಪ್ಪ ಅಂದ್ ಖಾರಕ್ಕೆ ಹಾಕ್ತಿವಲ್ಲ.
ಹಾಂ ಹಾಂ ಹಾಂ, ಅರಿಶಿನ ಇವು ಬೀಜ ಅತ್ತಾರ್ರಿ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಹಾಂ ರೀ. ಏನ್
ಮತ್ತೆ ಇದನ್ನ ಯಾಕೆ ಹಿಂಗ್ ಮಳೆಗಿಟ್ಟೇರಿ?
ಅಂದ್ರೆ ಈಗ ಹಚ್ಬೇಕ್ರಿ ಇನ್ನ. ಇಡೀ ದಿವಸ ಮಳಿ ಆಗಿದ್ದಿಲ್ಲಲ್ರಿ.
ಓ ಓ, ಗಡ್ಡಿ ಹೂ ಸಿಗಿತಾವನ್ರಿ?
ಹಾಂ ಹಾಂ, ಇವ ಇವ ಈಗ ಇಲ್ಲಿ ಸಿಗ್ತತ್ ನೋಡ್ರಿ ಇದು.
ಹಾ ಹಾ ಹಾ
ಇದ ಏನು ಮಳಿಕೆ ಇದನ್ನ ತುರುಕ್ ಬಿಟ್ರ ಗಿಡ ಆಕತ್ರಿ.
ಹಾ. ಗಿಡ
ಏನ್ರಿ? ಹಾಂ ರೀ, ಹಾಂ ರೀ.
ಹಂಗೇನು ಇದು?
ಹಾಂ, ಅರ್ಶಿನ ಬೀಜ ರೀ ಇದು. ಹಾಂ,
ನಿಜವಾಗ್ಲೂ ಯಾವ ಬೆಳೆ ಹೆಂಗ್ ಬೆಳಿತಾರ ಅಂತಾನು ಗೊತ್ತಿರ್ಲಿಲ್ಲ ನಮ್ದು. ಈಗ ನಿಮ್ಮಿಂದ ನನಗೂ ಮಾಹಿತಿ ಸಿಗ್ತದ.
ಹೌದ್ರಿ. ಇದು ಅರ್ಶಿನ ಬೇರ್ ಇದು. ಇದು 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 ಏನ್ ಈಗ ಇಲ್ಲಿ.
ಇದ್ರಿಂದನೇ ಪುಡಿ ಮಾಡ್ತೀರ ಅದಲ್ಲ ನೀವು?
ಹಾ, ಇದನ್ನ ಇದನ್ನ ಮಾಡಿ ಗಾಡಕ್ ಹಾಕಿ ಇದಕ್ಕ ಇದ್ರ ಹಚ್ತಾರ್ರಿ, ಇದಕ್ಕ ಗಡ್ಡಿ ಅರ್ಶಿನ ಇದ್ರ ತರ್ತಾರ್ರಿ ಇದಕ್ಕ.
ಹಾ ಹಾ. ಇದೊಂದ್ ಚೂರ್ ಕಮ್ಮಿ ಆಗೈತಿ ಕಾಣಿಸ್ತಾ ಇಲ್ಲ.
ಹ್ಞೂ ರೀ.
ಹಾ, ಇದು ಅರ್ಶಿನ ಗಡ್ಡಿಯಿಂದ ನಾ ಪುಡಿ ಮಾಡ್ತೀರಿ ಒಣಗಿಸ್ಬಿಟ್ಟು.
ಹಾಂ ರೀ. ಹಾಂ ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ
ಅಲ್ಲೆಲ್ಲಲ್ಲೆಲ್ಲಲ್ಲಿ ಹಸ್ರು ಮೆಟ್ಟಕ್ಕೆ ಅವ್ನ ಇದು ಮಾಡ್ಬಿಟ್ರಿ ನೀವು.
ಹಾಂ ರೀ,
ಇದು ಈಗ ಎಲಿ ದೊಡ್ಡದಾಗೈತಿ ಇದು.
ಹ್ಞೂ ರೀ.
ಇದೇನ್ರಿ ಇದು?
ರೇಷ್ಮೆ ಸೊಪ್ಪು ರೀ, ರೇಷ್ಮೆ ಸೊಪ್ಪು ರೀ.
ರೇಷ್ಮೆ ಇದ್ರಿ. ಹಾ, ಅಲ್ಲಿ ನಿಂದ್ರಿ, ಇಲ್ಲಿ ನಿಂದ್ರಿ.
ಹಾಂ ರೀ, ಹಾಂ ರೀ, ಹಾಂ ರೀ.
ನೀವು ಕರ್ಬೇವ್ ಗಿಡ ಪಾಟ್ ಬೆಳೆಯಕ್ ಆಗುದಿಲ್ಲ?
ಹಂಗ್ರಿ ಹಾಂ, ಬೆಳ್ಯಾಕ ಆಕತ್ತಲ್ರಿ.
ಪಾಟ್ ಪಾಟ್
ಒಂದು ಒಂದು ಎಕರೆದ ಗಂಟ್ಲೆ ಬೆಳಿಬಹುದ್ರಿ ಅದನ್ನ.
ಅದು ಅದು ದೊಡ್ಡ ಬೇರ್ ಬಿಡ್ತಾವ.
ಅದನ್ನ ಅಗಿ ಮಾಡ್ಬೇಕ್ರಿ ಮೊದಲ. ಅಗಿ ಮಾಡಿ ಹೆಚ್ಚಿದ್ರ ಇದು ಆಕ್ಕಾವ್ರಿ.
ನಿಮ್ ತೆಂಗಿನ ಗಿಡ ಆಕಾಶಕ್ಕೆ ಮುಟ್ಟ.
ಎತ್ತರ ಭಾಳ ಆಗ್ಯಾವ್ರಿ. ಭಾಳ ದಿವಸ ಆತ್ರಿ ಹೆಚ್ಚಿ.
ಹಾ ಹಾ.
ಆ ಎತ್ತರ ಭಾಳ ಆಗ್ಯಾವ್ರಿ.
ಎಷ್ಟ್ ವರ್ಷ ಆತ್ರಿ ಹಚ್ಚಿ?
ಇದು ಹತ್ತಿ ಒಂದು ಮೂವತ್ತು ಮೂವತ್ತೆರಡು ವರ್ಷ ಅದ ಆಗಿರ್ಬೇಕ್ರಿ.
ಓ, ಹತ್ತು ವರ್ಷನೂ ರೀ ಇವು.
ಹ್ಞೂ ರೀ. ಹಾಂ, ಆಟ್ ಅದಾವ್ರಿ. ಏನ್ ರೀ. ಹಾಂ, ಕಾಯಿ ರಗಡ್ ಆಗ್ಯಾವ್ರಿ.
ಹ್ಮ್. ಕಾಯಿ ರಗಡ ಆಗ್ಯಾವ, ಎತ್ತರನು ಭಾಳ ಆಗ್ಯಾವ.
ಹ್ಞೂ ರೀ, ಎತ್ತರನು ಭಾಳ ಆಗ್ಯಾವ್ರಿ.
ಹ್ಮ್.
ಹ್ಞೂ ರೀ.
ಇದೇನ್ರಿ ಇದು ಬಳ್ಳಿ?
ಇದು ಸೋರೆಕಾಯಿ ಅತ್ತಾರ್ರಿ ಇದಕ್ಕೆ.
ಓ, ಇದನಾ?
ಹಾಂ, ಸೋರೆಕಾಯಿ ರೀ.
ಉದ್ದಗ ಬರ್ತಾವ.
ಹಾಂ, ಉದ್ದಕ್ಕೆ ಬರ್ತಾವಲ್ರಿ ಅದು ಸೋರೆಕಾಯಿ ಬೆಳ್ರಿ ಅದು.
ಹ್ಮ್.
ಹಾಂ, ಇದು ಮೊನ್ನೆ ಅಟ ಮಳಿ ಹಸ್ದಾಗೆ ಇದಾಗಿತ್ತು ರೀ. ಈಗ ಅಟ್ ಮಳಿ ಆಗಾನ ಎಲ್ಲಾ ಕಡೆ ಚಿಗತ್ ಬಿಟ್ಟತ್ರಿ.
ಸಿಗ್ತೈತೆ.
ಹ್ಞೂ ರೀ. ಏನ್ ರೀ. ಹ್ಞೂ ಹಾಂ ಹಾಂ ಹ್ಞೂ ರೀ.
ಬಿಸಿಲ ಜಾಸ್ತಿ ಅಲ್ಲ ಇಲ್ಲಿ.
ಸೋರೆಕಾಯಿ ರೀ ಇದು.
ಹ್ಮ್.
ಹ್ಞೂ ರೀ.
ಎಲ್ಲ ಹೂ. ಹಾ, ಒಳಗೆ ಅದು ಬ್ಯಾರೆ ಅಪ್ಪಿ.
ಹ್ಞೂ
ಹಾ, ಇಲ್ಲಿ ಆಗೈತಿ ನೋಡಿ. ಹ್ಮ್, ಇಲ್ಲಿ ಹೂ ಆಗೇತ್ರಿ. ಹ್ಮ್ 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 ಹ್ಮ್.
ಹಾಂ, ಈಗ ಹೂ ಬಿಡಾಕ ಕಾಯಿನೇ ರೀ ಈಗ ಅದು. ಅದು ಸಣ್ಣ ಒಂದು ಕಾಯಿನೇ ರೀ ಅದು.
ಕಾಯಿ
ಹಾಂ, ಅದ್ರ ಕೂಡ ಹೂವಿನ ಕೂಡ ಕಾಯಿನೇ ಐತ್ರಿ ಅದು. ಹಾಂ ಹಾಂ
ನೋಡಿ, ಇಲ್ಲಿ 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 ಒಂದ್ ವಾಸನಿನ ನೋಡ್ರಿ, ಆರೋಗ್ಯದ ವಾಸನೆ ಹೆಂಗೈತಿ.
ಹ್ಞೂ ಹಾಂ ರೀ.
ಯಾವ ಸೆಂಟನು ಇಲ್ಲ ಇದ್ರ ಮುಂದೆ.
ಹಾಂ ಹಾಂ, ಅದು ಬ ಬ್ಯಾಸ್ಗ್ಯಾಗ ಆಗಿದ್ರಿ ಅದು. ಬೀಜಕ್ಕೆ ಅಂತೇಳಿ ಅಲ್ಲೇ ಹೋಗದಾರ, ಅಲ್ಲೇ ಐತೆ.
ಹಾ ಹಾ, ಇದು ಒಂದ್ ಇದು ಬೀಜಕ್ ರೀ ಇವು.
ಹಾಂ ಹಾಂ ಹ್ಞೂ ರೀ. ಸೂರ್ಯಕ ಹ್ಞೂ, ಅಲ್ಲೇ ಬಿಡ್ತೀವಿ ರೀ.
ಓ, ಅಲ್ಲೇ ಬಿಟ್ಬಿಡ್ತೀರಿ ನೀವು.
ಇದ್ರ ಒಳಗಿಂದ ಇದ ಬೀಜ ರೀ ಅದು ಸೂರ್ಯಕಾಯಿ ರೀ.
ಇದು ಇದು ನಾವು ಈಸಿಡಕ್ಕೆ ಇದು ತಗೋತಿದ್ವಲ್ಲ, ಕರೆಕ್ಟ್ ಇಲ್ರಿ?
ಹ್ಞೂ, ಅದ ನೋಡ್ರಿ. ಹಾ, ಇದು ಮೊದಲ ನಾವು ಈ ಸಿಂಗಡಿಕಾಯಿ ಐತಿದ್ದೀವ್ರಿ. ಈ ಸಿಂಗಡಿಕಾಯಿ ಹೋಗಿ ಈಗ ಸೂರ್ಯಕಾಯಿ ಹತ್ತಿ ಇದಾಗೈತ್ರಿ ಇದು.
ಹಾ, ಹೆಸರು ಚೇಂಜ್ ಆಗೈತಿ.
ಹ್ಞೂ ರೀ. ಏನ್
ಒಂದ್ ನಿಮಿಷ ರೀ.
ಇವೇನು ಆಡ್ರಿ ಇವು?
ಹ್ಞೂ ಆಡ್ರಿ ಅವ ಒಂದ್ ಎರಡು.
ಹಾ ಹಾ ಹಾ
ಹ್ಞೂ ರೀ. ಅವ ನಾಲ್ಕೇನ ಆರು ಇದ್ದು ರೀ.
ಬರ್ರಿ. ಹಾ
ಅವು ಎಲ್ಲ ಮತ್ತೆ ಕೊಟ್ಟಿವು, ಈಗ ಒಂದ್ ಅಡ್ಡ ಇಟ್ಕೊಂಡಿವ್ರಿ. ಹ್ಞೂ ರೀ.
ಇವು ಏನ್ ಹಾಲ್ ರೀ ಇವು?
ಹ್ಞೂ ರೀ.
ಮರಿ ಹಾಕ್ತಾವ?
ಹ್ಞೂ ರೀ.
ಅಯ್ಯೋ ಅಯ್ಯೋ, ಓಡಿ ಬರ್ತೈತ್ ನೋಡ್ರಿ ನಿಮ್ಮನ್ನ ಬೇಡ ನೋಡಂತ್ಲೆ. ಕಲರ್ ಚಂದ ಅದಾವ.
ಹ್ಞೂ ರೀ.
ಹ್ಮ್
ಒಂದು ಬಿಳಿದು ಒಂದು ಕರಿದು ಐತ್ರಿ.
ಹ್ಮ್
ಹ್ಞೂ ರೀ. ನೋಡ್ರಿ ಅಲ್ಲಿ ನೀವು ಹೆಂಗ
ಅವ್ ನೋಡಕತ್ತ ನೋಡ್ರಿ.
ಮತ್ ನೀವು ಸೇಮ್ ಆ ಥರ ಒದರ್ತಿರ್ಲ. ಪುದೀನ ರೀ ಇದು.
ಹಾ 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 ಗಮ್ ಅಂತೈತಿ.
ಎಷ್ಟು ಹಾಂ ಎಷ್ಟು ವಾಸನೆ ಐತಿ ನೋಡ್ರಿ. ಇದು ಇಟ್ಟ ಜಾಗ ಹತ್ತು ರೂಪಾಯಿಗೆ ಒಂದು ಸೂಡ್ರಿ. ಏಟ್ ಒಯ್ತಿರಿ ಒಯ್ರಿ, ಆ ಇಟ್ಟಿಟ್ಟು ಸೂಡ್ ಕಟ್ತೀವ್ರಿ, ಹತ್ತು ರೂಪಾಯಿಗೆ ಒಂದು ಸೂಡ್ರಿ.
ಏಟ್ ಐತಿ ಒಯ್ರಿ. ಹಾ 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 ಎಷ್ಟು ಅದ ರೀ ಈಗ.
ಹಾಂ ರೀ. ಹ್ಞೂ ಹ್ಞೂ ಈಗ ಅದ ರೀ ಇದು ಇದು.
ಅಂದ್ರೆ ಒಂದಿಷ್ಟು ಜಾಗ ವೇಸ್ಟ್ ಮಾಡ್ದೇನೆ.
ಹಾಂ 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 ರೀ.
ಹಾ
ಹಾಂ ಇದು ಇದು ಇದ್ರದ್ದು ರೀ, ಇದು ಚಾಕ್ ಹಾಕೋ ಸೊಪ್ಪು ರೀ, ಇದು ಇದು ದೌತಿ ಅತ್ತಾರ ರೀ ಇದಕ್ಕೆ.
ಹಾ
ಹಾಂ ಅದನ್ನ ನೀವು ಇದನ್ನ ವಾಸನೆ ನೋಡಿದ್ರೆ ಗೊತ್ತಾಗ್ಬಿಡ್ತತ್ರಿ.
ಅಲ್ಲಿ ಇವು ಅಗಿ ಸಿಗ್ತಾವನ್ರಿ?
ಹಾಂ ಅಗಿ ಇದನ್ನ ಎಬ್ಬಿ ಓದ್ ಹಚ್ಚಿ ಬಿಡುದ್ರಿ. ಅದ್ರ ವಾಸನೆ ನೋಡ್ರಿ ಅದ ಹೆಂಗ್ ನಾರ್ತತಿ,
ಹ್ಮ್
ಅದೊಂಥರ ವಾಸನೆನ ರೀ. ಏನ್ರಿ?
ಅಲ್ಲಿ ಈಗ ನಾನು ಊರಿಗೆ ಅಗಿ ತಗೊಂಡ್ ಹೋಗ್ಬೇಕಂದ್ರ?
ಹಾ ಇದನ್ನ ಇದನ್ನ ಒಂದ್ ಇಟ ಹಿರ್ಕೊಂಡ್ ಬೇರ್ ದರ್ಶಲೆ ಓದ್ ಬಿಟ್ರಿ ಅಂದ್ರ ಈ ಕುಂಡಲಿ ಒಳಗ್ರಿ ಆ ಗುಲಾಬಿ ಹೂವಿನ ಕಂಟಿ ಅದು ಹಚ್ತಿರ್ಲ, ಅಂತ ಕುಂಡ್ಲಿ ಒಳಗ್ ತುರಿಕ್ ಬಿಡ್ರಿ, ಚಿಗತ್ ಬಿಡ್ತತ್ರಿ.
ಹಾ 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 ಗೊತ್ತು ಗೊತ್ತ್ರಿ ನೀವೆಲ್ಲ. ಹಾ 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 ಅಲ್ಲಿ ಇದಕ್ಕೆ ಏನಾರ ಬೀಜ ಅದು ಸಿಗುದಿಲ್ಲ?
ಈ ಬೀಜ ಸಿಗಂಗಿಲ್ರಿ. ಈ ಕಬ್ಬಿನ ಗತೆನ ಇದನ್ನ ಹಚ್ಚುದ್ರಿ.
ಇದು ಅಗಿನ ಮಾಡಿ.
ಇದನ್ನ ಇದನ್ನ ಕಿತ್ಕೊಂಡ್ ಇದನ್ನ ಒಂದ್ ಎಸಳು ಕಿತ್ತುದ್ರಿ ಬೇರ, ಅದನ್ನ ಹೋಗಿ ತುರಿಕ್ ಬಿಟ್ರಿ ಅಂದ್ರ ಹಿಂಗ್ ಸಿಗತ್ತೆ.
ಹಾ
ಇದನ್ನ ಕಟ್ ಮಾಡುದು, ಈಟ ಒಗದ್ ಕ್ಯಾರಿನ್ ಚಾ ಮಾಡುದ್ರಿ.
ಹ್ಮ್
ಬೆಲ್ಲದ ಚಾಕ ಯೋಗ್ಯ ಬಾಡ್ರಿ ಇದು.
ಬೆಲ್ಲ ನೀವೆಲ್ಲ ಬೆಲ್ಲದ ಚಾನ?
ಹಾ ಬೆಲ್ಲದ ಚಾನ ರೀ. ಸಕ್ರಿ ಚಾಕ್ ಯೋಗ್ಯ ಅಲ್ರಿ, ಬೆಲ್ಲದ ಚಾಕ ಯೋಗ್ಯ ರೀ ಈ ಸೊಪ್ಪು.
ಹಾ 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 ಏನಂತಾರ ಅದಕ್ಕ?
ಇದಕ್ಕ ಇದು ಅತ್ತಾರ್ರಿ, ಇದಕ್ಕ ದೌತಿ ತಾಪ್ಲತ್ತಾರ್ರಿ.
ಗೌಟಿ ಗೌಟಿ ತಪ್ಪಲ.
ಹ್ಮ್ ದೌತಿ.
ಹ್ಮ್ ಚಾ ಘಮ್ ಅನ್ನೋದಕ್ಕೆ.
ಹ್ಞೂ ರೀ. ಹಾಂ ಚಾ ಅಂತೂ ಇದ್ರದ್ದು ಇದನ್ನ ಟೇಸ್ಟ ಬ್ಯಾರೆ ರೀ ಇದು.
ಹ್ಮ್
ಹ್ಞೂ ರೀ. ಹ್ಞೂ ರೀ.
ಅದ ನಿಮ್ಗ ಏನೇನ್ ಬೇಕು ಮೊದಲ್ ನೀವು ಬೆಳ್ಕೊಂಡ್ಬಿಟ್ರಿ.
ಇವು ಹಾಂ ಹಾಂ ಹ್ಞೂ
ನೀವ್ ಇಟ್ಕೊಂಡ್ಬಿಟ್ಟು ಬೇಕಾದವ್ರು ನೀವು ತಿನ್ರಿ ಅಂತ ಬ್ಯಾರೆದವ್ರು ಆರೋಗ್ಯನ ಕಾಪಾಡಕತ್ತೀರಿ.
ಹಾಂ ಹೌದು ಹೌದು ರೀ. ಹ್ಞೂ ರೀ.
ನೋಡಿ ಇಲ್ಲಿ ಮಟ ಘಮ್ ಅಂತೈತಿ ಇದು.
ಹಾಂ ಹಾಂ ಇದಕ್ಕೆ ಇದ್ರಾಗ ಒಂದು ಇಟ ಹಿಂಗೆ ಕೈ ಆಡಿಸ್ಬಿಟ್ರೆ ಆತ್ರಿ, ಅಗದಿ ವಾಸನೆ ಎದ್ದು ಬಿಡ್ತತ್ರಿ ಅದ್ರ.
ಅದ್ರ ತಾನೇ ಗಿಡದ ಹಂಗನ್ರಿ ಅದ.
ಹಾಂ ಹಾಂ ಎದ್ದು ಬಿಡ್ತತ್ರಿ ಅದು.
ಹ್ಮ್
ಹ್ಞೂ ಏನು ರೀ ಅಷ್ಟು ಇದು ಐತ್ರಿ ಅದ್ರಾಗ. ಏನು
ನಿಜವಾಗ್ಲು ಕಡಿಮೆ ಒಂದ್ ಹೊಲದಲ್ಲೇನೆ
ಹಾಂ ರೀ. ಎಲ್ಲ ಥರ ಒಂದು ಹಾಂ ಮೂವತ್ತು ಮೂವತ್ತು ನಲ್ವತ್ತು ಥರ ರೀ.
ಎಲ್ಲಾ ತರ ಬೆಳಿಬೋದು.
ಇದಿಲ್ಲ ಅನ್ನಂಗಿಲ್ಲ ರೀ. ಸಿಜನ್ ವಾಯ್ ಹಾಂ ಸಿಜನ್ ವಾಯ್ ಎಲ್ಲ ಥರ ಬರ್ತೈತೆ ರೀ.
ಮೂವತ್ ನಲ್ವತ್ ತರ. ಹ್ಮ್ ಹ್ಮ್
ಸೀತಾಫಲ, ಮಾವಿನ ಗಿಡಗಳು, ಚಿಕ್ಕು ಗಿಡ, ನೆಲ್ಲಿ ಗಿಡಗಳು, ನುಗ್ಗಿ ಗಿಡ, ಹಾಂ ಎಲ್ಲ ಥರ ಒಂದು ಟೆಕ್ನಿಕ್ ಬೇಕ್ರಿ ಅದಕ್ಕೆ.
ಅದ ಐಡಿಯಾ ಮಾಡಿ ಹಾಕ್ಬೇಕಷ್ಟೆ. ನೀವೆಲ್ಲಾ ಕೃಷಿ ಮೇಳಕ್ ಹೋಗ್ ಬಂದ್ಬಿಟ್ರಿ.
ಹಾಂ ಎಲ್ಲ ಕಡೆ ಹೋಗೀವ್ರಿ, ಕರ್ಕೊಂಡು ಹೋಗ್ತಾರ್ರಿ ನಮ್ಮನ್ನು ಫ್ರೀ ಎಲ್ಲಿ ಬೇಕಲ್ಲೇ ಕರ್ಕೊಂಡು ಹೋಗಿ ನಮ್ಮನ್ನು ಎಲ್ಲ ಇದನ್ನ ಮಾಡ ನಾವು ನೋಡಿ ನೋಡಿ ಅದನ್ನ ಹಂಗೆ ಮಾಡ್ಕೋತ ಬಂದೀವ್ರಿ.
ನೀವ್ ನೋಡ್ರಿ, ನೀವ್ ಮಾತಾಡತ್ರಿ ಅಲ್ಲಿ ಹಿಂದ್ ಎರಡು ಕೋಳಿ ಹೊಂಟವ್ರಿ ಅವ್ ಏನ್ರಿ ಅವು?
ಹಾಂ, ಅವು ನಮ್ಮ ಇವು ಚಿ ಚಿ ಚಿರ್ಕಿ ಕೋಳಿ ಐತೀವ್ರಿ ನಾವು.
ಹಂಗಂದ್ರ ರೀ?
ಅದೊಂದು ದೇಶದ ಬ್ಯಾರೆ ದೇಶದ ಒಂದು ತಳಿ ರೀ ಅದೊಂದು.
ಹಾ ಹಾ ಹಾ.
ಆದ್ರ ಅದರದ್ದು ಇದನ್ನ ಬ್ಯಾರೆ ರೀ. ಇಲ್ಲಿ ಅದು ಇತ್ತಂದ್ರ ಹುಳ ಉಪ್ಪಡಿ ಬರಂಗಿಲ್ಲ ರೀ. ಅಷ್ಟ್ ಅದು ಈಗೇನೋ ಹಾವ ಪಾವ ರೀ, ಅವು ಏನೂ ಬರಂಗಿಲ್ಲ ರೀ ಅದಕ್ಕೆ.
ಎಂತ ಹುಳ ಹೋಗ್ರಿ? ಹಾ ಹಾ ಹಾ.
ಅಷ್ಟು ಒದರ್ತತ್ರಿ ಅದು, ಅಷ್ಟು ಅದು ಇದೈತ್ರಿ ಅದು.
ಹೌದು, ಕಂಡತಂದ್ರ ಒದರ್ತೈತಿ.
ಹ್ಞೂ ರೀ. ಹಾಂ, ಕಂಡ್ತಂದ್ರ ಚೀರಾಕ್ ಹತ್ತತ್ರಿ ಅದು.
ಹ್ಮ್.
ಅದೊಂಥರ ಒದರಾಕ್ ಶುರು ಮಾಡ್ತತ್ರಿ.
ಭಯನೇ ಇಲ್ಲ ಹಂಗಾರ ನಿಮ್ಗ.
ಹಾಂ ಹ್ಞೂ ರೀ
ನಾನು ಏನು ವಿಚಿತ್ರ ಅದಾವಲ್ಲ ಅಂತ ನಾನು.
ಹ್ಞೂ ರೀ ಹ್ಞೂ ಹ್ಞೂ ರೀ.
ಹ್ಮ್, ಅದಕ್ಕ ಒಂದ್ ಸಾಕಿರಿ ಅವನ್ನ.
ಒಂದು ಹದ್ನ ಹತ್ತು ಹದಿನೈದು ಕೋಳಿ ಸಾಕೀವ್ರಿ ಅವನ್ನ.
ಹಾ ಹಾ.
ಜವಾರಿ ಒಂದು ಇಪ್ಪತ್ತು ಇಪ್ಪತ್ತೈದು ಅದಾವ್ರಿ.
ಇವು ಸೇಮ್ ಮೊಟ್ಟೆ ಅದು
ಹಾಂ, ಮಟ್ಟಿ ಇಡ್ತಾವ್ರಿ. ಮಟ್ಟಿ ಮಾತ್ರ ಇವು ಅವು ಜವಾರಿಕ್ಕಿಂತ ಬಿರ್ಸ್ರಿ ಅದು.
ತಗೋತಾರ ಜನ.
ಹಾಂ, ಜನ ತಗೋತಾರೆ.
ಹಾ.
ನಮಗೂ ಉಪಯೋಗ ಆಕಾವ್ರಿ, ಜನರಿಗೆ ಇದನ್ನ. ಹಾಂ ರೀ. ಯಾವುದು ಒಟ್ಟ ಹುಲ್ಲ ಪಲ್ಲ ಇದನ್ನ ಚೂಟ್ ತಿಂತತ್ರಿ ಅದು.
ಹ್ಮ್.
ಹೆಚ್ಚು ತಿನ್ನೋದು ಈ ಕರಿಕಿ ಪರಿಕಿ ಇಂಥ ದನ ಹೆಂಗೆ ಹುಲ್ಲು ತಿಂತಾವಲ್ರಿ, ಆ ಹುಲ್ಲನ್ನ ಚುಟ್ಕೊಂಡ್ ತಿಂತತ್ರಿ ಅದು.
ಹಾ ಹಾ ಹಾ. ಓ, ಅದಕ್ಕ ಈಗ ಅವು ಹೊಟ್ಟೆ ಹಸ್ದ ಟೈಮ್ ಬಂದ್ಬಿಡ್ತಾವ.
ಹಾಂ ಹ್ಞೂ ರೀ, ಹಂಗೆ ಅಡ್ಡಾಡಕತ್ತಾವ ನೋಡ್ರಿ ಅವು.
ಹಾ ಹಾ ಹಾ.
ಹ್ಞೂ ರೀ. <laughs> ಏನು ರೀ.
ಆ, ಶೈಲಾ ಮಿಸ್, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಶೈಲಾ ಮಿಸ್ ಅಂತ ಬರ್ತಾರಲ್ವ ಶೈಲಕ್ಕ, ಅವರು ಟೀಚರ್ ಮಿಸ್ ಆಗಿದ್ದವ್ರು, ಅವರು ಮಿಸ್ಸೇ ಅವರು ಟೀಚರ್ ಗುರುಗಳು. ಈಗ ಅವ್ರೊಂದು ಚಾನಲ್ ಶುರು ಮಾಡಿದ್ದಾರೆ. ಚಾನಲ್ ಮುಖಾಂತರ ಅರಿವೇ ಗುರು ಶೈಲಾ ಅಂತ ಹೇಳಿ ಈ ಚಾನಲ್ ಹೆಸರು. ಆ ಚಾನಲ್ ಮುಖಾಂತರ ಅವರು ಮಿಸ್ ಆಗಿ ಅಂದ್ರೆ ಪಾಠಗಳನ್ನ, ಕನ್ನಡ ಪಾಠಗಳನ್ನ ತಿಳಿದೇ ಇರುವಂತ ಮಕ್ಕಳಿಗೆ ತಿಳು ತಿಳಿಯೋ ಹಾಗೆ ಪಾಠಗಳನ್ನ ಹೇಳ್ತಾರೆ. ಜೊತೆಗೆ ರೇರ್ ಆಗಿರುವಂತ ಮಾಹಿತಿಗಳು, ವ್ಯಕ್ತಿಗಳ ಪರಿಚಯ ಮಾಡಿಸ್ತಾರೆ. ಹಾಗಾಗಿ ಎಲ್ರು ಅರಿವೇ ಗುರು ಶೈಲಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮಕ್ಕಳಿಗೂ ಮತ್ತು ನಿಮಗೂ ಒಳ್ಳೆಯ ಮಾಹಿತಿ, ಒಳ್ಳೆಯ ಅರಿವು ಸಿಗುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ.